ಶ್ರೀಮದ್ ಭಾಗವತಂ ಮೊದಲನೇ ಸ್ಕಂದ ಮೊದಲನೇ ಅಧ್ಯಾಯ ಐದನೇ ಶ್ಲೋಕ. ತಾಯೇಕದಾ ತೂ ಮುನಯ ಪ್ರಾತರ್ಹುತಾ ಹುತ ಅಗ್ನಯ ಸತ್ಕೃತಂ ಸುತಂ ಆಸಿನಂ ಪ್ರಪಚೂರ್ ಇದಂ ಆದರಾತ್. ಒಂದು ದಿನ ಅಗ್ನಿಗೆ ಹವಿಸ್ಸನ್ನು ಅರ್ಪಿಸಿ ತಮ್ಮ ಪ್ರಾತಃ ಕಾಲದ ಕಾರ್ಯಗಳನ್ನು ಮುಗಿಸಿದ ಬಳಿಕ ಮಹರ್ಷಿಗಳು ಶ್ರೀಲ ಸೂತಮುನಿಗಳಿಗೆ ಗೌರವ ಆಸನವನ್ನು ನೀಡಿ ಅತ್ಯಂತ ಆದರಪೂರ್ವಕವಾಗಿ ಈ ಮುಂದಿನ ವಿಷಯಗಳನ್ನು ಕುರಿತು ಪ್ರಶ್ನೆಗಳನ್ನು ಕೇಳಿದರು. ಎಸ್, ಭಾವಾರ್ಥ by His Divine Grace A C Bhaktivedanta Swami Srila Prabhupada. Srila Prabhupada Ki Jai. Okay, Prabhupada ಇಲ್ಲಿ ಎಂತ ಹೇಳ್ತಿದ್ದಾರೆ ಅಂದ್ರೆ ಈ ಅಗ್ನಿ ಬಗ್ಗೆ ಇಲ್ಲಿ ಉಂಟು. ಹಾಗೆ ಪ್ರಭುಪಾದ ಎಂತ ಹೇಳ್ತಾರೆ, ಅಗ್ನಿ ನಿರ್ವಾಪನಾದ್ವ. ಅಗ್ನಿ ನಿರ್ವಾಪನಾದ್ವ ಅಂದ್ರೆ ಈ ಅಗ್ನಿಗೆ ಅವಿಸರ್ ಈ ಎಲ್ಲ ಮುನಿಗಳು ಪ್ರಾತಃ ಕಾಲದಲ್ಲಿ ಅಗ್ನಿ ಸವಿಸಿದ್ರು, ಮತ್ತೆ ಅವರ ಇದಕ್ಕೆ ಮಾಡಿದ್ರು. ಇದೇ ಅಂದ್ರೆ ಪ್ರಭುಪಾದ ಹೇಳ್ತಾರೆ, ಈ ಆರ್ಯ ಸಮಾಜಿಸ್ ಅವರು ಕೂಡ ಮಾಡ್ತಾರೆ, ಆದ್ರೆ ಆ ಸರಿಯಾದ ಪ್ರೊಸೆಸ್ ನೈಮಿಷಾರಣ್ಯ ಋಷಿಗಳು ಮಾಡಿದಾಗೆ ಮಾಡೋದಿಲ್ಲ, ಸರಿಯಾದ ಪ್ರೊಸೆಸ್ ಅಷ್ಟು ಇದಿಲ್ಲ, ಆದ್ರೆ ಮಾಡ್ತಾರೆ ಅಂತ ಹೇಳ್ತಾರೆ. ಆ ಮತ್ತೆ ಪ್ರಭುಪಾದ ಇದಕ್ಕೆ ಎಂತ ಹೇಳ್ತಾರೆ ಅಂದ್ರೆ, ಬೆಳಿಗ್ಗೆ ನಾವು ಬೇಗ ಎದ್ದು ಎಂತಂದ್ರೆ ಆ ನಮ್ಮ ಈ ಎಂತ ಹೇಳೋದು ಬೆಳಿಗ್ಗೆ ಕಾರ್ಯಕ್ರಮ ಎಲ್ಲ ಮಾಡ್ಬೇಕು. ಬೆಳಿಗ್ಗೆ ಎದ್ದು ಜ ಎಂತ ಹೇಳೋದು ಸ್ನಾನ ಮಾಡಿ ಆ ಮಂಗಳಾರತಿ ಮತ್ತೆ ಜಪ ಎಲ್ಲ ಮಾಡುವಂಥದ್ದು ಇದೆಲ್ಲ ಮಾಡ್ಬೇಕಂತ ಪ್ರಭುಪಾದ ಹೇಳ್ತಾರೆ. ಮತ್ತೆ ಪ್ರಭುಪಾದ ಹೇಳ್ತಾರೆ, ಏಳುದು ಆಕ್ಚುಲಿ ಈಗ ಸೂರ್ಯ ಉದಯ ಈ ವೆಸ್ಟ್ ಬೆಂಗಾಲಲ್ಲಿ ಕೋಲ್ಕತ್ತಾದಲ್ಲಿ ಅದು ಫಾಸ್ಟ್ ಬೇಗ ಆಗ್ತದೆ, ಐದು ಗಂಟೆ, ಕೆಲವೊಮ್ಮೆ ನಾಲ್ಕು ಮುಕ್ಕಾಲಿ ಕೂಡ ಆಗ್ತದೆ. ಇಲ್ಲಿ ಸ್ವಲ್ಪ ಅರ್ಧ ಗಂಟೆ ಆಚೆ ಈಚೆ ಆಗ್ಬೋದು, ಅಂದ್ರೆ ಐದು ಒಳಗೆ ಆಗ್ತದೆ. ಅದರೊಳಗೆ ನಾವು ಹೇಳ್ಬೇಕಂತೆ ಬೆಳಿಗ್ಗೆ, ಪ್ರಭುಪಾದ ಇಲ್ಲಿ ಹೇಳ್ತಾರೆ. ಮತ್ತೆ ಅದೇ ಪ್ರಾತರ್ ಹುತ ಹುತ ಅಗ್ನಯ ಅಂದ್ರೆ ಈ ಫೈರ್ ಸೆರೆಮನಿ, ಇದನ್ನು ಯೂಶುವಲಿ ಅಂತಂದ್ರೆ ಈ ಬ್ರಾಹ್ಮಣಿಕಲ್ Quality ಅವರು ಮಾಡ್ತಾ ಇದ್ರು. ಆದ್ರೆ ಪ್ರಭುಪಾದ ಹೇಳ್ತಾರೆ ಕಲಿಯುಗದಲ್ಲಿ ಅಂತ ಬ್ರಾಹ್ಮಣರಿಲ್ಲ, ಆದ್ರೆ ಈ ಋಷಿವರೇಣ್ಯರೆಲ್ಲ ನೈಮಿಷಾರಣ್ಯದವರೆಲ್ಲ ಹೈಲಿ ಕ್ವಾಲಿಫೈಡ್, ಹಾಗೆ ಅವರು ಮಾಡ್ತಾ ಇದ್ರು ಅಂತ ಪ್ರಭುಪಾದ ಇಲ್ಲಿ ಹೇಳ್ತಾರೆ. ಮತ್ತೆ ಇಲ್ಲಿ ಸೂತ ಗೋಸ್ವಾಮಿ ಬರುವಾಗ ಈ ಎಲ್ಲ ಋಷಿವರೇಣ್ಯರು ಅವರಿಗೆ ಆ ಒಂದು ಆಧಾರ ಕೊಟ್ಟರು, ರೆಸ್ಪೆಕ್ಟ್. ಪ್ರಭುಪಾದ ಹೇಳ್ತಾರೆ ಇದು ನಿಜವಾದ ಒಂದು ಹೇಗೆ ಅಂದ್ರೆ ಎಟಿಕೇಟ್ ಅಂತೆ. ಈ Hare ಕೃಷ್ಣ, ಒಂದು ನಿಮಿಷ.
ಒಂದು ನಿಮಿಷ. Hare ಕೃಷ್ಣ. ಗೀತಾ ಶೆಟ್ಟಿ ಅನ್ಮ್ಯೂಟ್ ಮಾಡಿ ಮಾತಾಜಿ ದಯವಿಟ್ಟು. ಒಂದು ನಿಮಿಷ, ಹೇಗೆ ಅದು? ಓಕೆ ನೋಡಿ, ಅದು ಡಿಸ್ಟರ್ಬ್ ಡಿಸ್ಟ್ರಾಕ್ಟ್ ಆಗ್ತದೆ. ಓಕೆ, ಎಸ್. ಹಾಗಾಗಿ ಆ ಒಂದು ಡ್ಯೂ ರೆಸ್ಪೆಕ್ಟ್ ಕೊಡ್ಬೇಕಂತೆ. ಈಗ ಸೂತ ಗೋಸ್ವಾಮಿಗೆ ಅವರು ನೋಡಿ, ಫಸ್ಟ್ ಟೈಮ್ ಶುಕಮುನಿ ಪರೀಕ್ಷಿತ್ ಮಹಾರಾಜಿಗೆ ಹೇಳಿದ್ದು, ಎರಡನೇ ಬಾರಿ ಸೂತ ಗೋಸ್ವಾಮಿ. ಸೂತ ಗೋಸ್ವಾಮಿ ಅಂತ ಆಗ್ತದೆ, ಶುಕಮುನಿ ಹೇಳುವಾಗ ಸೂತ ಗೋಸ್ವಾಮಿಯಲ್ಲಿ ಇದ್ರು, ಅಂದ್ರೆ ಅವರ ಡಿಸೈಪಲ್ ಶುಕದೇವ ಗೋಸ್ವಾಮಿ ಡಿಸೈಪಲ್ ಸೂತ ಗೋಸ್ವಾಮಿ ಅವರು ಕೇಳಿದ್ರು. ಎರಡನೇ ಬಾರಿ ಅವರು ಹೇಳಲಿಕ್ಕೆ ಬಂದ್ರು. ಆಗ ಅವರೆಲ್ಲರೂ ಅವರಿಗೆ ಆ ರೆಸ್ಪೆಕ್ಟ್ ಕೊಟ್ರಂತೆ. ಸತ್ಕೃತಂ, ಸತ್ಕೃತಂ ಅಂದ್ರೆ ಡ್ಯೂ ರೆಸ್ಪೆಕ್ಟ್. ಮತ್ತೆ ಎಂತ ಅಂದ್ರೆ ಹೌದು, ಈಗ ಯಾರನ್ನಾದ್ರೂ ಒಂದು ರಿಸೀವ್ ಮಾಡುದಾದ್ರೆ ಅವರಿಗೆ ನಾವು ವೆಲ್ಕಮಿಂಗ್ ಎಲ್ಲ ಮಾಡ್ಬೇಕು. ಸತ್ಕೃತಂ ಸುಖಂ ಆಸೀನಂ. ಮತ್ತೆ ಹೇಗಂದ್ರೆ ಆ ಈಗ ಯಾರಾದ್ರೂ ಗೆಸ್ಟ್ ಬಂದ್ರೆ ನೀವು ಕಂಫರ್ಟೇಬಲ್ ಇದೆಲ್ಲ ನಾವು ಕೇಳುದುಂಟು ನಿಮ್ಗೆ, ಅಂದ್ರೆ ಎಲ್ಲ ಓಕೆ. ಸುಖಂ ಅಂದ್ರೆ ಹ್ಯಾಪಿನೆಸ್, ನೀವೆಲ್ಲ ರೀತಿಯಲ್ಲಿ ಈ ರೀತಿ ಎಲ್ಲ ಸತ್ಕಾರ ಅವರಿಗೆ ಮಾಡಿದ್ರಂತೆ ಎಲ್ಲ ಋಷಿ ವರೇಣ್ಯರು ಸುತ ಗೋಸ್ವಾಮಿಗೆ. ಯಾಕೆಂದ್ರೆ ಇದನ್ನು ಯಾಕೆ ಮಾಡುದಂದ್ರೆ ಅವ್ರು ಮತ್ತೆ ಹೇಳಲಿಕ್ಕುಂಟು ಈ ಭಾಗವತಂ. ಹಾಗಾಗಿ ಹೇಳುವಾಗ ಅವ್ರಿಗೆ ಯಾವ್ದು ಇನ್ಕನ್ವೀನಿಯನ್ಸ್ ಆಗ್ಬಾರ್ದು, ತೊಂದರೆ ಆಗ್ಬಾರ್ದು. ಅದ್ ಅದಕ್ಕೋಸ್ಕರ ಇಂಥದ್ದೆಲ್ಲ ಕೇಳುವಂಥದ್ದು ಈ ರೀತಿ ಮಾಡಿದ್ರು. ಮತ್ತೆ ಪ್ರಭುಪಾದ ಹೇಳ್ತಾರೆ ಇಲ್ಲಿ ಆದರತ್ ಇದಂ ಆದರತ್. ಇದಂ ಆದರತ್ ಅಂದ್ರೆ ಯಾವಾಗ್ಲೂ ನಾವು ಆ ಒಂದು ಪ್ರಶ್ನೆ ಕೇಳುವಾಗ ಆ ರೆಸ್ಪೆಕ್ಟ್ ಇಂದ ಕೇಳ್ಬೇಕು. ಅಂದ್ರೆ ನಿಮ್ಗೆ ಇದನ್ನು ಹೇಳ್ಬೋದಾ ಈ ರೀತಿ ಅಲ್ಲ, ಆಧಾರದಿಂದ. ಅಂದ್ರೆ ಹೀಗೀಗೆ ಪ್ರಭುಪಾದ ಹೇಳ್ತಾರೆ. ಇದಕ್ಕೆ ಆ ಭಗವದ್ಗೀತೆ ಶ್ಲೋಕವನ್ನು ಪ್ರಭುಪಾದ ಇಲ್ಲಿ ಹೇಳ್ತಾರೆ, ನಾಲ್ಕನೇ ಅಧ್ಯಾಯ ಶ್ಲೋಕ, ಮೂವತ್ನಾಲ್ಕನೇ ಶ್ಲೋಕ. ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದಕ್ಷಂತೆ ತೇ ಜ್ಞಾನಂ ಜ್ಞಾನಿನಾ ತತ್ವದರ್ಶಿನ. ಅಂದ್ರೆ ನಾವು ಗುರು ಬಳಿಗೆ ಹೋಗ್ಬೇಕು, ಫಸ್ಟಿಗೆ ಅವರಿಗೆ ನಾವು ಶರಣಾಗತ ಆಗಬೇಕು, ಮತ್ತೆ ನಾವು ಪ್ರಶ್ನೆ ಕೇಳಬೇಕು. ಈಗ ಎಂತ ಆಗ್ತದೆ ಅಂದ್ರೆ ಕಲಿಯುಗದಲ್ಲಿ ಶರಣಾಗತ ಇಲ್ಲ, ಪ್ರಶ್ನೆ ಮಾತ್ರ ಕೇಳುದು. ಪ್ರಭುಪಾದ ಹೇಳ್ತಾರೆ ಇವರು ಈ ಋಷಿವರೇಣ್ಯರು ಹಾಗೆ ಮಾಡ್ಲಿಲ್ಲ, ಸುತ ಗೋಸ್ವಾಮಿಗೆ ಆ ರೆಸ್ಪೆಕ್ಟ್ ಕೊಟ್ಟು ಆ ಆಧಾರದಿಂದ ಪ್ರಶ್ನೆ ಕೇಳಿದರು. ಪ್ರಶ್ನೆ ಯಾವಾಗ್ಲೂ ಆಧಾರದಿಂದ ಇರ್ಬೇಕಂತ ಪ್ರಭು ಹೇಳ್ತಾರೆ. ಇದು ಸರಿಯಾದ ಒಂದು ವಿಧಿ, ಅಂದ್ರೆ ಸರಿಯಾದ ಒಂದು ಕ್ರಮ, ಸಂಸ್ಕಾರ. ಒಂದು ಪ್ರಶ್ನೆ ಕೇಳುವುದು ಕೂಡ ಆಧಾರದಿಂದ ನಾವು ಕೇಳ್ಬೇಕು. ಮತ್ತೆ ಪ್ರಭುಪಾದ ಇಲ್ಲಿ ಹೇಳ್ತಾರೆ ಅಂತಂದ್ರೆ ಅರ್ಜುನನಿಗೆ ಮತ್ತೆ ಅರ್ಜುನಿಗೆ ಮತ್ತೆ ಪರೀಕ್ಷಿತ್ ಮಹಾರಾಜಿಗೆ ಹೋಲಿಸ್ತಾರೆ. ಅರ್ಜುನ ಕೂಡ ಕೃಷ್ಣ ಭಗವದ್ ಎಲ್ಲ ಅಂದ್ರೆ ಹೇಳಿದ ಅವನಿಗೆ ಲಾಸ್ಟಿಗೆ ಹೇಳ್ತಾನೆ, ಕರಿಷ್ಯೆ ವಚನಂ ತವ, ಅಂದ್ರೆ ಆ ನಾನೀಗ ಅರ್ಥ ಮಾಡ್ಲಿಕ್ಕೆ ಯೋಗ್ಯತೆ ಇದ್ರೆ ಮತ್ತೆ ನೀನು ನನಗೆ ಹೇಳು ಅಂತ ಹೇಳ್ತಾನೆ. ಈಗ ಹನ್ನೊಂದನೇ ಅಧ್ಯಾಯದಲ್ಲಿ ಕೃಷ್ಣ ಹೇಳ್ತಾನೆ, ಅರ್ಜುನ ಹೇಳ್ತಾನೆ, ಹೇಗಂದ್ರೆ ನಾನು ಈ ವಿಶ್ವರೂಪ ದರ್ಶನ ನೋಡ್ಲಿಕ್ಕೆ ನನಗೆ ಅರ್ಹತೆ ಇದ್ರೆ ನನಗೆ ತೋರಿಸು. ಇದು ಭಕ್ತರ ಲಕ್ಷಣ. ಅವ್ರು ಯಾವಾಗ್ಲೂ ಹಂಬ, ಪ್ರಭುಪಾದ ಹೇಳ್ತಾರೆ, humble and meek should be the like a ಕಂಟಿಮಾಲ. ಈಗ ನಾವು ಕಂಟಿಮಾಲ ಹಾಕ್ತೇವಲ್ಲ, ಅದೇ ರೀತಿ ನಾವು ತುಂಬಾ ನಮ್ರತೆಯಲ್ಲಿ ಇರ್ಬೇಕಂತೆ. ಇದು ಅರ್ಜುನ ಆ ನಮ್ರತೆಯಲ್ಲಿ ಇದ್ದ. ಮತ್ತೆ ಪರೀಕ್ಷಿತ್ ಮಹಾರಾಜ್, ಪರೀಕ್ಷಿತ್ ಮಹಾರಾಜ್ ಕೂಡ ಆ ಶುಕದ ಶುಕದೇವ್ ಗೋಸ್ವಾಮಿ ಹೇಳ್ತಾರೆ, ಪರೀಕ್ಷಿತ್ ಮಹಾರಾಜ್ ಗರ್ಭದಲ್ಲಿರುವಾಗ ಕೃಷ್ಣನನ್ನು ಕಂಡ. ಅಂದ್ರೆ ಅಶ್ವತ್ಥಾಮ ಅಟ್ಯಾಕ್ ಮಾಡುವಾಗ ಬ್ರಹ್ಮಾಸ್ತ್ರ, ಆಗ ಆ ಪರೀಕ್ಷಿತ್ ಮಹಾರಾಜ್ ತಾಯಿ ಉತ್ತಾರೆ ಕೃಷ್ಣನ ಕರೀತಾರೆ, ಮತ್ತೆ ಕೃಷ್ಣ ಬಂದು ಪ್ರೊಟೆಕ್ಟ್ ಮಾಡ್ತಾರೆ. ಮತ್ತೆ ಈ ಪಾಂಡವರ ಮೊಮ್ಮಗ, ಪಾಂಡವರ ಫ್ಯಾಮಿಲಿಯಲ್ಲಿ ಪಾಂಡವರೆಲ್ಲ ಕೃಷ್ಣನೊಟ್ಟಿಗೆ ಇದ್ದದ್ದು. ಶುಕಮುನಿ ಹೇಳ್ತಾರೆ, ನಿನ್ಗೆ ಎಲ್ಲ ಗೊತ್ತುಂಟು ಕೃಷ್ಣನ ಬಗ್ಗೆ, ಆದ್ರೂ ಕೂಡ ನಿನ್ನ ನಮ್ರತೆಯಲ್ಲಿ ಇಲ್ಲಿ ಬಂದಿದ್ಯಲ್ಲ. ಪ್ರಭುಪಾದ ಹೇಳ್ತಾರೆ, ಈ ನಮ್ರತೆ ಇರ್ಬೇಕಂತ. ಅಂದ್ರೆ ಈ ನಮ್ರತೆ ಇದ್ರೆ ನೋಡಿ, ಅರ್ಜುನ ಮತ್ತೆ ಪರೀಕ್ಷಿತ್ ಮಹಾರಾಜ್ ಹೇಗೆ ನಮ್ರತೆ ಇತ್ತು, ಅದೇ ರೀತಿ ಆ ನಮ್ರತೆ ನಾವು ಬೆಳೆಸ್ಕೊಳ್ಬೇಕು. ಆ ನಮ್ರತೆ ಇಲ್ಲದಿದ್ರೆ ನಮ್ಗೆ ಭಕ್ತಿಯಲ್ಲಿ ಮುಂದೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಇಲ್ಲಿ ಪ್ರಭುಪಾದ್ ಹೇಳ್ತಾರೆ. ಮತ್ತೆ ಪ್ರಭುಪಾದ್ ಹೇಳ್ತಾರೆ, ಬೆಳಗಿನ ಜಾವ ನಮ್ಮ ಆಧ್ಯಾತ್ಮಿಕ ನಾವು ಇಡ್ಬೇಕಂತೆ. ಪ್ರಭುಪಾದ್ ಹೇಳ್ತಾರೆ, ಹೆಚ್ಚಿನವರು ಈ ಎಲ್ಲ ಕರ್ಮೀಸ್ ಬೆಳಿಗ್ಗೆ ಏಳುದು ಎಂಟು ಗಂಟೆಗೆ. ಪ್ರಭುಪಾದ್ ಹೇಳ್ತಾರೆ, ನಾವು ಮೂರುವರೆಗೆ ಎದ್ದು ಎಂಟು ಗಂಟೆ ತನಕ ನಾವು ಎಲ್ಲ ನಮ್ಮ ಬೆಳಗಿನ ಕಾರ್ಯಕ್ರಮ ಫಿನಿಶ್ ಮಾಡ್ಬೇಕು. ಅಂದ್ರೆ ಬೆಳಿಗ್ಗೆ ಎದ್ದು ಮಂಗಳಾರತಿ, ಜಪ ಮಾಡುವುದು, ಕ್ಲಾಸ್ ಕೇಳುವುದು, ಇದೆಲ್ಲ ನಾವು ಫಿನಿಶ್ ಮಾಡಿ ಯಾವ ಕರ್ಮಿಗಳು ಹೇಳ್ತಾರೆ ಆಗ ನಾವು ನಮ್ಮ ಕೆಲಸಕ್ಕೆ ಹೋಗ್ಬೇಕಂತ ಪ್ರಭುಪಾದ ಈ ರೀತಿ ಹೇಳ್ತಾರೆ. ಹಾಗಾಗಿ ಬೆಳಗಿನ ಜಾವ ತುಂಬಾ ಇಂಪಾರ್ಟೆಂಟ್. ಪ್ರಭುಪಾದ ಹೇಳ್ತಾರೆ, ಈ ಗೋಸ್ವಾಮಿ, ಇಲ್ಲಿ ನೋಡಿ ಗೋಸ್ವಾಮಿ ಬಗ್ಗೆ ಪ್ರಭುಪಾದ ಸ್ವಲ್ಪ ಹೇಳ್ತಾರೆ. ಗೋಸ್ವಾಮಿ ಅಂದ್ರೆ ಯಾರು ಇಂದ್ರಿಯಗಳನ್ನು ನಿಗ್ರಹದಲ್ಲಿ ಇಟ್ಟಿದ್ದಾನೆ. ಯಾವುದೆಲ್ಲ ಈಗ ತಿನ್ನುವುದು, ಆಹಾರ, ನಿದ್ರ, ಭಯ, ಮೈಥುನ, ತಿನ್ನುವುದು, ಮಲಗುವುದು, ಸೆಕ್ಸ್ ಮಾಡುವಂಥದ್ದು, ಮತ್ತೆ ಕೂಡಿಡುವಂಥದ್ದು, ಇದರಲ್ಲಿ ಯಾರು ಕಂಟ್ರೋಲ್ ಇದ್ದಾನೆ. ನಿದ್ರಾಹಾರ ವಿಹಾರ ಆಕಾದಿ ವಿಜಿತವು. ಅಂದ್ರೆ ನಾವು ಈಗ ಮಾಯೊಟ್ಟಿಗೆ ಆ ಯುದ್ಧ ಮಾಡ್ತಾ ಇದ್ದೇವೆ, ಆದ್ರೆ ನಾವು ಮಾಯವನ್ನು ಗೆಲ್ಬೇಕು ಯುದ್ಧದಲ್ಲಿ. ಅದು ಹೇಗೆ ಹೇಳುವುದು? ಪ್ರಭುಪಾದ ಹೇಳ್ತಾರೆ, ಈ ತಿನ್ನುವುದು, ಅದೇ ಆಹಾರ, ನಿದ್ರ, ಭಯ, ಮೈಥುನ, ಇದರಲ್ಲಿ ಯಾವಾಗ ನಮ್ಗೆ ಕಂಟ್ರೋಲ್ ಬರ್ತದೆ ಆಗ ನಮ್ಗೆ ಆ ಮಾಯೆಯನ್ನು ಗೆಲ್ಬಹುದು ಅಂತ ಹೇಳ್ತಾರೆ.
ಮತ್ತೆ ಪ್ರಭುಪಾದ ಹೇಳ್ತಾರೆ, ನಾವು ಯಾರಿಂದಲೂ ಸರ್ಟಿಫಿಕೇಟ್ ಪಡಿಬೇಕಂತಿಲ್ಲ. ಈಗ ನಿನ್ನೆ ಕೂಡ ನನ್ನ ಒಂದು ಮಾತಾಜಿ ಪ್ರಶ್ನೆ ಕೇಳಿದ್ರು, ಅಂದ್ರೆ ನಾವು ಭಕ್ತಿಯಲ್ಲಿ ಇದೆ ಅಂದ್ರೆ ಹೇಗೆ ಗೊತ್ತಾಗ್ತದೆ? ಪ್ರಭುಪಾದ ಹೇಳ್ತಾರೆ, ತಿನ್ನುವುದು, ಮಲಗುವುದು, ಮತ್ತೆ ಸೆಕ್ಸ್ ಲೈಫ್, ಮತ್ತೆ ಕುಡಿಯುವುದು, ಇದರಲ್ಲಿ ನಮ್ಗೆ ಯಾವಾಗ ನಿಗ್ರಹ ಬರ್ತದೆ ನಾವು ಆಧ್ಯಾತ್ಮಿಕ ಪ್ರೋಗ್ರೆಸ್ ಆದೇವೆ ಅಂತ ಅರ್ಥ. ಹಾಗಾಗಿ ಸರ್ಟಿಫಿಕೇಟ್ ಬೇಕಂತಿಲ್ಲ ಯಾರಾದ್ರೂ. ಪ್ರಭುಪಾದ ಹೇಳ್ತಾರೆ, ಯಾರು ಸರ್ಟಿಫಿಕೇಟ್ ಕೊಡುವಂತ ಇಲ್ಲ, ನಮ್ಗೆ ಗೊತ್ತಾಗ್ತದೆ ನಾವು ಈ ಆಧ್ಯಾತ್ಮಿಕ ಅಡ್ವಾನ್ಸ್ ಆಗಿದ್ದೇವಲ್ಲ ಅಂತ ನಮ್ಗೆ ಗೊತ್ತಾಗ್ತದೆ. ಆದ್ರೆ ನಾವು ಪ್ರಭುಪಾದ ಹೇಳುದು, ನೀವು ಸ್ಟಾಪ್ ಮಾಡಿ ಅಂತ ಹೇಳುದಲ್ಲ, ತಿನ್ನುವುದನ್ನು ತಿನ್ನುವುದನ್ನು ಕಡಿಮೆ ಮಾಡಿ, ರೆಗ್ಯುಲೇಟ್ ಮಾಡಿ. ಈಗ ನೋಡಿ, ನಾವೀಗ ತಿಂತಾ ಇದ್ದೇವೆ ನಮ್ಮ ಇಸ್ಕಾನಲ್ಲಿ, ಬೆಳಿಗ್ಗೆ ನಾನೀಗ ಒಂಬತ್ತು ಗಂಟೆ ತಿಂತೇನೆ, ಮತ್ತೆ ಸಂಜೆ ಐದು ಗಂಟೆಗೆ ನಾಲ್ಕು ಮುಕ್ಕಾಲಿಗೆ ಎರಡೇ ಬಾರಿ, ಮತ್ತೆ ರಾತ್ರಿ ಒಂದು ಗ್ಲಾಸ್ ಹಾಲು ಕುಡಿದು ಮಲಗೋದು. ಎಷ್ಟು ದೇಹಕ್ಕೆ ಬೇಕೋ ಅಷ್ಟೇ, ಒಟ್ಟು ತಿನ್ನುವುದಲ್ಲ. ಈಗ ನೋಡಿ, ಬಾಕಿಯವರು ಕರ್ಮಿಯವರೆಲ್ಲ ಆಚೆ ಆಚೆ ಈಚೆ ನೋಡುವಾಗ ಅವರೆಷ್ಟು ನೋಡಿದ್ರೆ ಹೀಗೆ ಆಗ್ತದೆ. ಅಂದ್ರೆ ಪ್ರಭುಪಾದ ಹೇಳ್ತಾರೆ, ನಾವು ಬದುಕಲಿಕ್ಕೋಸ್ಕರ ತಿನ್ಬೇಕು, ತಿನ್ನಲಿಕ್ಕೋಸ್ಕರ ಬದುಕುದಲ್ಲ. ಇದು ಯಾವಾಗ್ಲೂ ನಾವು ಗೈಡೆನ್ಸ್ ನಮ್ದು ಇರ್ಬೇಕು. ಮತ್ತೆ ಯಾವಾಗ್ಲೂ ಪ್ರಸಾದವನ್ನು ತಿಂದ್ರೆ ನಿಮ್ಮ ಆಟೋಮ್ಯಾಟಿಕ್ ನಿಮ್ಮ ಈ ಕಂಟ್ರೋಲ್ ಬರ್ತದೆ. ಹಾಗಾಗಿ ಇದನ್ನು ಪ್ರಭುಪಾದ ಮಾಡ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಈ ಕಡಿಮೆ ಮಾಡ್ಬೇಕಂತ ಹೇಳ್ತಾರೆ. ಪ್ರಭುಪಾದ ಹೇಳ್ತಾರೆ, ಇದೇ ತಪಸ್ಯ. ತಪಸ್ಯ ಮಾಡಿದ್ರೆ ನಮ್ಗೆ ಕೃಷ್ಣ ಸಿಗುವುದಿಲ್ಲ, ನಾವು ಸ್ವಲ್ಪ ತಪಸ್ಯ ಮಾಡ್ಬೇಕು. ಮತ್ತೆ ಪ್ರಭುಪಾದ ಹೇಳ್ತಾರೆ ಇಲ್ಲಿ ವ್ಯಾಸ, ವ್ಯಾಸ ಅಂದ್ರೆ Guru. ವ್ಯಾಸದೇವರು ನಮ್ಮ ಒರಿಜಿ ನಿಜವಾದ Guru ಅಂತ ಪ್ರಭುಪಾದ ಹೇಳ್ತಾರೆ, ನಮ್ಮ ನಿಜವಾದ Guru. ಹಾಗಾಗಿ ನಾವು ಈಗ ವ್ಯಾ ನಮ್ಮ Guru ಇದು ಪೂಜೆ ದಿವಸ ನಾವು ವ್ಯಾಸ ಪೂಜೆ ಅಂತ ಹೇಳ್ತೇವೆ, ವ್ಯಾಸ ಪೂಜೆ. ಮತ್ತೆ ಈ ಈಗ ನಮ್ಗೆ ಕೂಡ ಈ ಆಧ್ಯಾತ್ಮಿಕ Guru ಇದ್ದಾರೆ, ಅವರು ವ್ಯಾಸದೇವರನ್ನು ರೆಪ್ರೆಸೆಂಟ್ ಮಾಡುವಂಥದ್ದು. ಈಗ ಪ್ರಭುಪಾದ ಹೇಳ್ತಾರೆ, I am representing Vyasadeva. ಅವರು ವ್ಯಾಸದೇವರು ಹೇಳಿದಾಗ ಹೇಳುವಂಥದ್ದು. ಹಾಗಾಗಿ ಅವರ ಮಾರ್ಗದಲ್ಲಿ ನಡೆಯುವಂಥವರು ನಿಜವಾದ Guru. ಮತ್ತೆ ವ್ಯಾಸಾಸನ ಅಂದ್ರೆ ವ್ಯಾಸದೇವರ ಆಸನದಲ್ಲಿ ಕೂತ್ಕೊಳ್ಳುವಂಥದ್ದು, ಮತ್ತೆ ಆ ವ್ಯಾಸದೇವರ ಪರವಾಗಿ ಹೇಳುವಂಥದ್ದು. ವ್ಯಾಸದೇವರು ಎಂತ ಹೇಳಿದ್ದಾರೆ ಹಾಗೆ, ನಾವು ನಮ್ದು ಓನ್ ಹೇಳಲಿಕ್ಕಿಲ್ಲ, ಅವ್ರು ಹೇಳಿದಾಗೆ ನಾವು ಹೇಳುವಂಥದ್ದು, ಅವರ ಪರವಾಗಿ ಹೇಳುವಂಥದ್ದು. ಮತ್ತೆ ಪ್ರಭುಪಾದ ಹೇಳ್ತಾರೆ, ಈ ಗೋಸ್ವಾಮಿ, ಗೋಸ್ವಾಮಿ ಅಂದ್ರೆ ಗೋ ಅಂದ್ರೆ ಇಂದ್ರಿಯಗಳು, ಸ್ವಾಮಿ ಅಂದ್ರೆ ಯಾರು ನಿಗ್ರಹಿಸ್ತಾನೆ, ಯಾರು ಇಂದ್ರಿಯಗಳನ್ನು ನಿಗ್ರಹಣೆ ಇಡ್ತಾನೆ ಅವನೇ ಗೋಸ್ವಾಮಿ. ಆಕ್ಚುಲಿ ಸನ್ಯಾಸಿಗಳಿಗೆ ಈ ಟೈಟಲ್ ಕೊಡ್ತಾರೆ, ಯಾಕೆಂದ್ರೆ ಅವರು ಟೋಟಲಿ ಆ ಈ ಇಂದ್ರಿಯಗಳನ್ನು ಕಂಟ್ರೋಲ್ ನಿಗ್ರಹದಲ್ಲಿ ಇರ್ತಾರೆ. ಮತ್ತೆ ಪ್ರಭುಪಾದ ಹೇಳ್ತಾರೆ, ನಾವು ಒಟ್ಟು ಸನ್ಯಾಸಿಯನ್ನು ತೆಗೊಳ್ಳುವಂಥದ್ದಲ್ಲ, ಎಂತಂದ್ರೆ ನಮಗೆ ಇಂದ್ರಿಯಗಳು ಯಾವಾಗ ನಮ್ಮ ಹತೋಟಿಯಲ್ಲಿ ಬರ್ತದೆ ಮತ್ತೆ ನಾವು ಸನ್ಯಾಸತ್ವವನ್ನು ತಗೊಳ್ಳುವಂಥ ತಗೊಳ್ಳುವಂಥದ್ದು. ಆಕ್ಚುಲಿ ನೋಡಿ, ಪ್ರಭುಪಾದ ಕೂಡ ತಗೊಂಡದ್ದು ಸನ್ಯಾಸ ಅವರು ಐವತ್ ಐವತ್ತೈದು ವರ್ಷದಲ್ಲಿ ತಗೊಂಡದ್ದು. ಎಸ್, ಆಲ್ಮೋಸ್ಟ್ ಐವತ್ತೈದು ವರ್ಷ ಆಗಿರ್ಬೇಕೇನೋ, ಐವತ್ತೈದು ಅರವತ್ತು ಆರು ವರ್ಷದಲ್ಲಿ ತೆಗೆದಿದ್ದಾರೆ. ಯೂಶಲಿ ಆ ರೀತಿ ಇತ್ತು. ಆದ್ರೆ ಪ್ರಭುಪಾದ ಎಂತ ಮಾಡಿದ, ಅವರ ಶಿಷ್ಯರಿಗೆಲ್ಲ ಇಪ್ಪತ್ತೈದು ವರ್ಷದಲ್ಲಿ ಕೊಟ್ಟರು. ಯಾಕೆಂದ್ರೆ ಪ್ರಭುಪಾದ ಹೇಳ್ತಾರೆ, ಚೈತನ್ಯ ಮಹಾಪ್ರಭು ಇಪ್ಪತ್ನಾಲ್ಕು ವರ್ಷದಲ್ಲಿ ಸನ್ಯಾಸ ತಗೊಂಡಿದ್ದಾರೆ.
ಆದ್ರೆ ಪ್ರಭುಪಾದ ಹೇಳ್ತಾರೆ, ನಾವು ಚೈತನ್ಯ ಮಹಾಪ್ರಭುವನ್ನು ಇಮಿಟೇಟ್ ಮಾಡುವಂಥದ್ದಲ್ಲ, ಆದ್ರೆ ಅವ್ರು ಚೈತನ್ಯ ಮಹಾಪ್ರಭು ಕೊಟ್ಟ ಆ ಒಂದು ಪ್ರಚಾರವನ್ನು ನಾವು, ಅವ್ರು ಕೊಟ್ಟ ಅವರ ಮಿಷನ್ ಅನ್ನು ಆ, ಮುಂದೆ ಕೊಂಡು ಹೋಗುವಂತ ನಮ್ಮ ಇಚ್ಛೆ. ಪ್ರಭುಪಾದ ಹೇಳ್ತಾರೆ, ಯಾರಾದ್ರೂ ತುಂಬಾ ಸಿನ್ಸಿಯರ್ ಇದ್ರೆ ಆಗ ಅವು ಇಪ್ಪತ್ನಾಲ್ಕು ವರ್ಷದಲ್ಲಿ ತುಂಬಾ ಸಣ್ಣ ಪ್ರಾಯದಲ್ಲಿ ಕೂಡ ಸನ್ಯಾಸ ತಗೊಳ್ಬೋದು. ಎಸ್, ಈಗ ನೆಕ್ಸ್ಟ್ ಶ್ಲೋಕಕ್ಕೆ ಹೋಗುವ. Sorry, yes, Hare Krishna. Hare Krishna, Hare Krishna.
Hare Krishna.
Okay, next ಶ್ಲೋಕ ಹೋಗುವ.
Krishna Guruji.
ನೆಕ್ಸ್ಟ್ ಶ್ಲೋಕ. ಹಾ, ಎಸ್, ಶ್ಲೋಕ ಆರು. ಋಷಯ ಊಚು
ಋಷಯ
ತ್ವಯಾ
ತ್ವಯಾ
ಖಲು
ಖಲು
ಪುರಾಣಾನಿ
ಪುರಾಣಾನಿ
ತ್ವಯಾ ಖಲು ಪುರಾಣಾನಿ
ತ್ವಯಾ
ಖಲು ಪುರಾಣಾನಿ
ಸಾ ಇತಿಹಾಸಾನಿ
ಇತಿಹಾಸಾನಿ
ಚ
ಚಾನಗ
ಅನಗ
ನಗ
ಸಾ ಇತಿಹಾಸಿ ಚ ಅನಗ
ಇತಿಹಾಸಾನಿ ಚಾನಗ
ಆಖ್ಯಾತಾನಿ
ಆಖ್ಯಾತಾನ್ಯ
ಅಭಿ ಅಪಿ
ಅಪಿ
ಅಧಿತಾನಿ
ಅಧೀತಾನಿ
ಆಖ್ಯಾತಾನಿ ಅಪಿ ಅಧಿತಾನಿ
ಅಖ್ಯಾತಾನಿ
ಧರ್ಮಶಾಸ್ತ್ರಾಣಿ
ಧರ್ಮಶಾಸ್ತ್ರಾಣಿ
ಯಾನಿ
ಯಾನಿ
ಉತ
ಉತ
ಧರ್ಮಶಾಸ್ತ್ರಾಣಿ ಯಾನಿ ಉತ
ಧರ್ಮಶಾಸ್ತ್ರಾಣಿ
ಯಾನಿ
ಋಷಯ ಊಚು
ಋಷಯ
ಊಚುಂ
ತ್ವಯಾ ಖಲು ಪುರಾಣಾನಿ
ತ್ವಯಾ ಪುರಾಣಾನಿ
ಖಲು
ಸಹ ಇತಿ ಇತಿಹಾಸಾನಿ ಚ ಅನಗ
ಇತಿಹಾಸಾನಿ ಚಾನಗ
ಆಖ್ಯಾತಾನಿ ಅಪಿ ಅಧಿತಾನಿ
ಅಖ್ಯಾತಾನಿ
ತಾನಿ
ಧರ್ಮಶಾಸ್ತ್ರಾಣಿ ಯಾನಿ ಉತ
ಧರ್ಮಶಾಸ್ತ್ರಾಣಿ
ಉತ
ಋಷಯ
ಋಷಯ
ಋಷಿಗಳು
ಋಷಿಗಳು
ಋಷಿಗಳು ಊಚು
ಊಚು ಹೇಳಿದರು ತ್ವಯ
ಹೇಳಿದರು
ತ್ವಯ
ಯ
ನಿನ್ನಿಂದ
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 ಖಲು
ಖಲು
ಲು
ನಿಸ್ಸಂದೇಹವಾಗಿ
ದೇಹವಾಗಿ ಪುರಾಣಾನಿ
ಪುರಾಣಾನಿ ವೇದಗಳ ನಿರ್ದರ್ಶನ ನಿರ್ದೇಶಕ ನಿರ್ದರ್ಶನಾತ್ಮಕ ವಿವರಣೆ.
ವೇದಗಳ ನಿದರ್ಶನಾತ್ಮಕ
ಅಲ್ಲಿಂದ ಹೋಗುತ್ತಾ?
ಪೂರಕ ಗ್ರಂಥಗಳು.
ಅಲ್ಲಿಂದ ಒಂದೇ ಬಸ್ ತಾನೆ?
ವಿವರಣೆಯ ಪೂರಕ
ಮೆಜೆಸ್ಟಿಕ್ ಹೋಗೋದು, ಮೆಜೆಸ್ಟಿಕ್ ಒಂದ್ ಬಸ್ ಹತ್ತೋದು ಅಷ್ಟೇ.
ಆ ಇತಿಹಾಸಾನಿ
ಸ ಇತಿಹಾಸಾನಿ
ಇತಿಹಾಸಗಳೊಡನೆ
ಇತಿಹಾಸಗಳೊಡನೆ
ಒಡನೆ
ಚ
ಚ
ಮತ್ತು ಅನಗ
ಮತ್ತು ಅನಗ
ದೋಷರಹಿತನು
ದೋಷರಹಿತ
ರಹಿತನು
ಆಖ್ಯಾತಾನಿ
ಸ್ವೆಟರ್ ಹಾಕೊಡಿ ಇದಕ್ಕೆ.
ಆಖ್ಯಾತಾನಿ
ತಾನಿ
ವಿವರಿಸಲ್ಪಟ್ಟಿದೆ.
ವಿವರಿಸಲ್ಪಟ್ಟಿವೆ.
ಅಪಿ
ಆದರೂ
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 ಅಧಿತಾನಿ
ಅಧೀತಾನಿ
ತಾನಿ
ವ್ಯಾಸಂಗ ಮಾಡಲ್ಪಟ್ಟಿದೆ.
ವ್ಯಾಸಂಗ ಮಾಡಲ್ಪಟ್ಟಿವೆ.
ಧರ್ಮಶಾಸ್ತ್ರಾನಿ
ಧರ್ಮ
ಶಾಸ್ತ್ರಾಣಿ
ಪ್ರಗತಿಶೀಲ ಬದುಕಿಗೆ ಸರಿಯಾದ ಮಾರ್ಗದರ್ಶನ
ಪ್ರಗತಿಶೀಲ ಬದುಕಿಗೆ ಸರಿಯಾದ ಮಾರ್ಗದರ್ಶನ
ನೀಡುವ ಧರ್ಮ ಗ್ರಂಥಗಳು.
ನೀಡುವ ಧರ್ಮ ಗ್ರಂಥಗಳು.
ಯಾನಿ
ಯಾನಿ
ಈ ಎಲ್ಲವೂ
ಈ ಎಲ್ಲವೂ
ಎಲ್ಲವೂ
ತ
ಉತ
ತ
ಹೇಳಲಾಗಿದೆ.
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 ಹೋಗ್ರಿ, ಅವ್ನ್ ಮಲ್ಕೊಂಡಿದ್ದಾನೆ.
ಋಷಿಗಳು ಹೇಳಿದರು. ಗೌರವ
ಸ್ವೆಟರ್ ಹಾಕು.
ಋಷಿಗಳು ಹೇಳಿದರು.
ತಲೆ ಮೇಲೆ ಕ್ಯಾಪ್ ಹಾಕಿ ಅವನ್ಗೆ.
ದಯವಿಟ್ಟು ಕಾಂತ, ಕಾಂತ, ದಯವಿಟ್ಟು
ಗೌರವಾನ್ವಿತ ಗೌರವಾನ್ವಿತ ಸೂತ ಮುನಿಗಳೇ,
ಒಂದ್ ನಿಮಿಷ, ಒಂದ್ ನಿಮಿಷ, ದಯವಿಟ್ಟು ಒಂದ್ ನಿಮಿಷ ನೋಡಿ. ಕ್ಲಾಸ್ ಆಗುವಾಗ ದಯವಿಟ್ಟು ಮಾತಾಡಬೇಡಿ. ನಿಮ್ಗೆ ಮಾತಾಡ್ಲಿಕ್ಕಿದ್ರೆ ಅಲ್ಲಿ ನೀವು ಮ್ಯೂಟ್ ಮಾಡಿ ದಯವಿಟ್ಟು. ಕಾಂತ ಯಾರು ಮಾತಾಡ್ತಿದ್ದಾರೆ, ದಯವಿಟ್ಟು ಮಾತಾಡಿ, ದಯವಿಟ್ಟು. ಋಷಿಗಳು ಹೇಳಿದರು. ಗೌರವಾನ್ವಿತ
ಋಷಿಗಳು ಹೇಳಿದರು.
ಋಷಿಗಳು ಹೇಳಿದರು.
ಗೌರವಾನ್ವಿತ ಸೂತ ಮುನಿಗಳೇ,
ಗೌರವಾನ್ವಿತ ಸುತಿ ಮುನಿಗಳೇ,
ನೀವು ಎಲ್ಲಾ ಪಾಪಗಳನ್ನು ಸಂಪೂರ್ಣವಾಗಿ ಮುಕ್ತರು.
ನೀವು ಎಲ್ಲ ಪಾಪ
ನೀವು ಎಲ್ಲ ಪಾಪಗಳಿಂದ ಸಂಪೂರ್ಣವಾಗಿ ಮುಕ್ತರು.
ಧಾರ್ಮಿಕ ಜೀವನವನ್ನು ವರ್ಣಿಸುವ
ಧಾರ್ಮಿಕ ಜೀವನವನ್ನು ವರ್ಣಿಸುವ
ಧರ್ಮ ಗ್ರಂಥದಲ್ಲಿ ನಿಶ್ ನಿಷ್ಣಾತ ಜ್ಞಾನವುಳ್ಳವರು.
ಧರ್ಮ ಗ್ರಂಥಗಳಲ್ಲಿ ನಿಷ್ಣಾತ ಜ್ಞಾನವುಳ್ಳವರು.
ಹಾಗೆ ಪುರಾಣ ಇತಿಹಾಸಗಳನ್ನು ಚೆನ್ನಾಗಿ ಬಲ್ಲವರು.
ಹಾಗೆಯೇ ಇತಿಹಾಸಗಳನ್ನು ಚೆನ್ನಾಗಿ ಬಲ್ಲವರು.
ಏಕೆಂದರೆ ನೀವು ಇವೆಲ್ಲವುಗಳನ್ನು ಸೂಕ್ತ ಮಾರ್ಗದರ್ಶನದಲ್ಲಿ ಅಭ್ಯಾಸ ಮಾಡಿದ್ದೀರಿ.
ಏಕೆಂದರೆ
ಏಕೆಂದರೆ ನೀವು ಇವೆಲ್ಲವುಗಳನ್ನು ಸೂಕ್ತ ಮಾರ್ಗದರ್ಶನದಲ್ಲಿ ಅಭ್ಯಾಸ ಮಾಡಿದ್ದೀರಿ.
ಹಾಗೂ ಅವುಗಳನ್ನು ವಿವರಿಸಿದ್ದೀರಿ.
ಹಾಗೂ ಅವುಗಳನ್ನು ವಿವರಿಸಿದ್ದೀರಿ.
ಹಾಗೂ ಅವುಗಳನ್ನು ವಿವರಿಸಿದ್ದೀರಿ.
ದಯವಿಟ್ಟು ಡಿಸಿಪ್ಲಿನ್ ಒಂದು ಮೇಂಟೈನ್ ಮಾಡಬೇಕು. ಏಕೆಂದ್ರೆ ಪ್ರಭುಪಾದ ಹೇಳ್ತಾರೆ, ನಮ್ಮ ಲೈಫಲ್ಲಿ ನಾವು ಡಿಸಿಪ್ಲಿನ್ ಇಲ್ಲದ್ರೆ, ಏಕೆಂದ್ರೆ ನೋಡಿ ಈಗ ತುಂಬ ಮಂದಿ ಇದ್ದಾರೆ, ಐವತ್ತೆರಡು ಮಂದಿ, ನಮ್ಮ ಒಬ್ಬರಿಂದ ಇನ್ನೊಬ್ಬರು ಡಿಸ್ಟರ್ಬ್ ಆಗಬಾರ್ದಲ್ಲ, ಇದು ನಮಗೆ ತಲೆಗೆ ಬರ್ಬೇಕಂತ ಪ್ರಭುಪಾದ ಹೇಳ್ತಾರೆ ಯಾವಾಗಲೂ. ನೋಡಿ ಎಂತಂದ್ರೆ ಫ್ಯಾಮಿಲಿ ನಿಮಗೆ ಬೆಳಿಗ್ಗೆ ಜಾವ ಅಡಿಗೆ ಎಲ್ಲ ಇರ್ತದೆ, ಹಾಗಾಗಿ ತುಂಬ ಕೆಲಸ ಇರ್ತದೆ. ಆದ್ರೆ ಎಂತ ಅಂದ್ರೆ ಆಗ ನೀವು ಜಸ್ಟ್ ಒಂದು ಮ್ಯೂಟ್ ಮಾಡಿ, ಪ್ರಭುಪಾದ ಹೇಳ್ತಾರೆ, ಕೃಷ್ಣ ಪ್ರಜ್ಞೆ ಅಂದ್ರೆ ಬುದ್ಧಿವಂತರು. ನಾವು ನಮ್ಮ ಇಂಟೆಲಿಜೆನ್ಸ್ ಅನ್ನು ಯೂಸ್ ಮಾಡಬೇಕು. ಹಾಗೆ ಎಂತ ಮಾಡ್ಬೇಕಂದ್ರೆ, ಎಸ್ ಅಲ್ಲಿ ಮಕ್ಕಳು ಇದೆಲ್ಲ ಇರ್ತದೆ, ಆಗ ಜಸ್ಟ್ ನಾವು ನಮ್ಮಿಂದ ಕಿರಿಕಿರಿ ಆಗಬಾರ್ದು ಅಂತ ನಾವು ಜಸ್ಟ್ ಒಂದು ಅಲ್ಲಿ ಒಂದು ಮ್ಯೂಟ್ ಬಟನ್ ಅನ್ನು ಒತ್ತಬೇಕು ಅಷ್ಟೇ. ಹಾಗಾಗಿ ಅದು ಉಳು ಉಳಿದವರಿಗೆ ಇದರಿಂದ ನಮಗೆ ಉಪ ಉಪ ಉಪದ್ರ ಆಗುವುದಿಲ್ಲ. ಎಸ್, ಈಗ ಯಾರು ನೆಕ್ಸ್ಟ್? ಗಾಯತ್ರಿ ಆಗಿದೆ, ಗಂಗಾಧರ್ ಆಗಿದೆ, ಕಾಂತ ಆಗಿದೆ, ಇಂದುಮತಿ ಕೂಡ ಆಗಿದೆ. ಎಸ್, ಜ್ಯೋತಿ ಬಾಬು ಕೂಡ ಆಗಿದೆ, ಕವಿತಾ ಶಶಿ ಆಗಿದೆ, ಲಲಿತಮ್ಮ. ಎಸ್, ಲಲಿತಮ್ಮ, Hare ಕೃಷ್ಣ.
Hare ಕೃಷ್ಣ ಗುರೂಜಿ.
ಹಾ, ಲಲಿತಮ್ಮ, ಓಕೆ, ಒಂದು ನಿಮಿಷ. ಎಸ್, ಓದಿ ಮಾತಾಜಿ.
Hare ಕೃಷ್ಣ. ಒಂದು ನಿಮಿಷ.
ಎಸ್, ಹಾ, ಓದಿ ಓದಿ
ಹ್ಮ್ ಆಯ್ತು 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 ಗುರೂಜಿ.
ಓದಿ ಮಾತಾಜಿ ಲಲಿತಮ್ಮ. ಹಾ.
ಹ್ಮ್. ಗೋಸ್ವಾಮಿಯಾದವನು ಅಥವಾ Shri ವೇದವ್ಯಾಸರ ನೈಜ ಪ್ರತಿಯಾದವನು ಎಲ್ಲ ಆ ಎಲ್ಲ ವಿಧವಾದ ಪಾಪಗಳಿಂದ, ದುರ್ಗುಣ ದುರಾಚಾರಗಳಿಂದ ಮುಕ್ತನಾಗಿರಬೇಕು. ಕಲಿಯುಗದ ನಾಲ್ಕು ಪ್ರಮುಖ ಪಾಪಗಳೆಂದರೆ ಸ್ತ್ರೀಯರೊಡನೆ ಅನೈತಿಕ ಸಂಬಂಧ, ಪ್ರಾಣಿವಧೆ, ಮದ್ಯಪಾನ, ಜೂಜು, ಸಟ್ಟ ಇತ್ಯಾದಿ ಬಗೆಯ ದ್ಯೂತಗಳು. ಗೋಸ್ವಾಮಿಯಾದವನು ವ್ಯಾಸಾಸನದ ಮೇಲೆ ಕುಳಿತುಕೊಳ್ಳುವ ಧೈರ್ಯ ಮಾಡುವ ಮುನ್ನ ಈ ಎಲ್ಲ ಪಾಪಗಳಿಂದ ಮುಕ್ತನಾಗಿರಬೇಕು. ನಿಷ್ಕಳಂಕ ಚಾರಿತ್ರ ಇಲ್ಲದವನನ್ನು ಹಾಗೂ ಮೇಲೆ ಸೂಚಿಸಿದ ಪಾಪಗಳಿಂದ ಮುಕ್ತನಲ್ಲದವನನ್ನು ವ್ಯಾಸಾಸನದ ಮೇಲೆ ಕುಳಿತುಕೊಳ್ಳಲು ಬಿಡಬಾರದು. ಅವನು ಇಂತಹ ಎಲ್ಲ ಪಾಪಗಳಿಂದ ಮುಕ್ತನಾಗಿರಬೇಕಷ್ಟೇ ಅಲ್ಲದೆ ಅಪೌರುಷ ಧರ್ಮ ಗ್ರಂಥಗಳಲ್ಲಿ ಅಥವಾ ವೇದಗಳಲ್ಲಿ ಪರಿಣಿತನಾಗಿರಬೇಕು. ಪುರಾಣಗಳು ವೇದಗಳ ಭಾಗ ಭಾಗವೇ. ಎಲ್ಲೋಯ್ತು? ಅಂತೆಯೇ ಮಹಾಭಾರತ ಅಥವಾ ರಾಮಾಯಣದಂತಹ ಇತಿಹಾಸಗಳು ವೇದಗಳ ಭಾಗವೇ. ಅಚಾತು ಆಚಾರ್ಯ ಅಥವಾ ಗೋಸ್ವಾಮಿಯಾದವರು ಈ ಎಲ್ಲ ಸಾಹಿತ್ಯಗಳನ್ನು ಚೆನ್ನಾಗಿ ಬಲ್ಲವರಾಗಿರಬೇಕು. ಇವುಗಳನ್ನು ಓದುವುದಕ್ಕಿಂತ ಶ್ರವಣ ಮಾಡುವುದು ಮತ್ತು ವಿವರಿಸುವುದು ಹೆಚ್ಚು ಮಹತ್ವಪೂರ್ಣವಾದದ್ದು.
ಅಪೌರುಷ ಧರ್ಮ ಗ್ರಂಥಗಳ ಜ್ಞಾನವನ್ನು ಶ್ರವಣದ ಮೂಲಕ ಹಾಗೂ ಹಾಗೂ ವಿವರಣೆಗಳ ಮೂಲಕ ಜೀರ್ಣಿಸಿಕೊಳ್ಳಬಹುದು. ಕೇಳುವಿಕೆಯನ್ನು ಶ್ರವಣ ಎಂದು ವಿವರಣೆ ಶ್ರವಣ ಎಂದು ಶ್ರವಣ ಎಂದು ವಿವರಣೆ ವ್ಯಾಖ್ಯಾನಗಳನ್ನು ಹ್ಮ್ ಕೀರ್ತನೆ ಎಂದು ಕರೆಯಲಾಗಿದೆ. ಶ್ರವಣ ಮತ್ತು ಕೀರ್ತನೆಗಳು ಪ್ರಗತಿಶೀಲ ಆಧ್ಯಾತ್ಮಿಕ ಜೀವನಕ್ಕೆ ಅತ್ಯಂತ ಮಹತ್ವದ ಎರಡು ಮಾರ್ಗಗಳು. ಯಾರು ವಿನೀತ ಭಾವದಿಂದ ಸರಿಯಾದ ಮೂಲಗಳಿಂದ ಪಾರಮಾರ್ಥಿಕ ಜ್ಞಾನವನ್ನು ಗ್ರಹಿಸಿರುತ್ತಾರೋ ಅಂತಹವರಿಂದ ಮಾತ್ರ ಅಂತಹವರಿಂದ ಮಾತ್ರ ಮಾತ್ರ ಶ್ರೀಮದ್ ಭಾಗವತದ ವಿಷಯ ನಿರೂಪಣೆ ಸಾಧ್ಯ.
ಧನ್ಯವಾದ ಮಾತಾಜಿ, ಧನ್ಯವಾದ.
ನಮಸ್ಕಾರ ಗುರೂಜಿ.
ಎಸ್ ಕೃಷ್ಣ. ಓಕೆ, ಶ್ಲೋಕ ಶ್ಲೋಕ ಆರು. ಋಷಯ ಊಚು ತ್ವಯಾ ಖಲು ಪುರಾಣಾನಿ ಸ ಇತಿಹಾಸಾನಿ ಚ ಅನಗ ಆಖ್ಯಾತಾನಿ ಅಪಿ ಅದಿತಾನಿ ಧರ್ಮಶಾಸ್ತ್ರಾಣಿ ಯಾನಿ ಉತ. ಋಷಿಗಳು ಹೇಳಿದರು, ಗೌರವಾನ್ವಿತ ಸುತಮುನಿಗಳೇ, ನೀವು ಎಲ್ಲ ಪಾಪಗಳನ್ನು ಸಂಪೂರ್ಣ ಮುಕ್ತರು, ಧಾರ್ಮಿಕ ಜೀವನವನ್ನು ವರ್ಣಿಸುವ ಧರ್ಮಗ್ರಂಥಗಳಲ್ಲಿ ನಿಷ್ಣಾತ ಜ್ಞಾನವುಳ್ಳವರು, ಹಾಗೆಯೇ ಪುರಾಣ ಇತಿಹಾಸಗಳನ್ನು ಚೆನ್ನಾಗಿ ಬಲ್ಲವರು. ಏಕೆಂದರೆ ನೀವು ಇವೆಲ್ಲವುಗಳನ್ನು ಸೂಕ್ತ ಮಾರ್ಗದರ್ಶನದಲ್ಲಿ ಅಭ್ಯಾಸ ಮಾಡಿದ್ದೀರಿ ಹಾಗೂ ಅವುಗಳನ್ನು ವಿವರಿಸಿದ್ದೀರಿ. ನೋಡಿ, ಆ ಎಂತ ಹೇಳುದು, ಭಾಗವತ ಎಲ್ಲಿ ಕೂಡ ಅದಕ್ಕೆ ಒಂದು ಅರ್ಹತೆ ಉಂಟು, ಹುಟ್ಟು ಹೇಳುವುದಲ್ಲ. ಆ ಅರ್ಹತೆಯನ್ನು ಇಲ್ಲಿ ಪ್ರಭುಪಾದ ಮೆನ್ಷನ್ ಮಾಡಿದ್ದಾರೆ. ಭಾವಾರ್ಥ by His Divine Grace A C Bhaktivedanta Swami Srila Prabhupada. Goswami ಆದವನು ಅಥವಾ Shri ವೇದ ನೈಜ ಪ್ರತಿನಿಧಿ ಆದವನು ಎಲ್ಲ ವಿಧಗಳ ಪಾಪಗಳಿಂದ ದುರ್ಗುಣ ದುರಾಚಾರಗಳ ಮುಕ್ತನಾಗಿರಬೇಕು, ಯಾವುದೇ ಪಾಪದಲ್ಲಿ ತೊಡಗಿರು. ಕಲಿಯುಗದ ನಾಲ್ಕು ಪ್ರಮುಖ ಪಾಪಗಳೆಂದರೆ ಸ್ತ್ರೀಯೊಡನೆ ಅನೈತಿಕ ಸಂಬಂಧ, ಅಂದ್ರೆ ಹೆಂಡತಿಯಲ್ಲದೆ ಉಳಿದವರೊಟ್ಟಿಗೆ ಇರೋ ಸಂಬಂಧ, ಅದು ಇಡಬಾರ್ದು. ಪ್ರಾಣಿವಧೆ, ಮದ್ಯಪಾನ, ಮತ್ತೆ ಜೂಜು, ಸುಟ್ಟ ಇತ್ಯಾದಿ, ಮತ್ತೆ ಎಲ್ಲ ದ್ಯೂತಗಳು ಎಂತ ಮದ್ಯಪಾನ ಇದೆಲ್ಲ ಅದರಲ್ಲಿ ಬರ್ತದೆ. ಸಾರಿ ಸಾರಿ ಜೂಜು, ಲ ಫೋರ್ತ್ ಒನ್ ಜೂಜು. ಗೋಸ್ವಾಮಿಯಾದವನು ವ್ಯಾಸದ ಮೇಲೆ ಕುಳಿತುಕೊಳ್ಳುವ ಧೈರ್ಯ ಮಾಡುವ ಮುನ್ನ ಈ ಎಲ್ಲ ಪಾಪಗಳಿಂದ ಮುಕ್ತನಾಗಿರ್ಬೇಕು. ಅಂದ್ರೆ ಇದನ್ನು ಪ್ರಭುಪಾದ ಪ್ರಭುಪಾದ ಹತ್ರ ಸ್ಟಾರ್ಟಿಂಗ್ ಅಮೆರಿಕದಲ್ಲಿ ಪ್ರಚಾರ ಮಾಡುವಾಗ ಎಲ್ಲ ಅವರ ಶಿಷ್ಯರು ತುಂಬಾ ಮಂದಿ ಹೇಳಿದ್ರು, ಪ್ರಭುಪಾದ್ ನೀವು ಒಟ್ಟಿಗೆ ನಾಲ್ಕು ಕೊಟ್ಟಿದ್ದೀರಿ, ಅದರಲ್ಲಿ ಒಂದನ್ನು ರಿಲ್ಯಾಕ್ಸ್ ಮಾಡಿ. ಯಾವ್ದು ರಿಲ್ಯಾಕ್ಸ್? ಈ ಮದ್ಯಪಾನ ಮತ್ತೆ ಅದೇ ನಶ, ಇದನ್ನು ನೀವು ಅದನ್ನು ನಮ್ಗೆ ಅಲೋ ಮಾಡಿ ಅಂತ ಪ್ರಭುಪಾದ ಬಂದು ಹೇಳಿದ್ರು. ಪ್ರಭುಪಾದ ಹೇಳಿದ್ರು, ನನ್ನ ಈ ಕೃಷ್ಣ ಪ್ರಜ್ಞೆ ವರ್ಕೌಟ್ ಆಗುದಿಲ್ಲ, ಈಗ ನಿಮ್ಗೆ ನಾನು ಅದನ್ನು ಅಲೋ ಮಾಡ್ಲಿಕ್ಕೆ ಕೊಟ್ರೆ ಈ ಕೃಷ್ಣ ಪ್ರಜ್ಞೆ ವರ್ಕೌಟ್ ಆಗುದಿಲ್ಲ, ಕೃಷ್ಣ ಪ್ರಜ್ಞೆಗೆ ಈ ನಾಲ್ಕು ಕೂಡ ಬೇಕು, ಕೃಷ್ಣ ವರ್ಕೌಟ್ ಆಗುದಿಲ್ಲ. ಪ್ರಭುಪಾದ ಹೇಳಿದ್ರು ತುಂಬಾ ಡಿಸೇಬಲ್ ಮಾಡ್ಬೋದು ಅಂದ್ರೆ ಪ್ರಭುಪಾದಿಗೆ ಅಲ್ಲಿ, ಅಂದ್ರೆ ಲಕ್ಷಗಟ್ಟಲೆ ಮಾಡಿದ್ದಾರೆ, ಆದ್ರೆ ಕೋಟಿಗಟ್ಟಲೆ ಮಾಡ್ಬೋದಿತ್ತು. ಹೀಗೆ ಒಂದನ್ನು ಅವರು Relaxation ಕೊಡಿದ್ರು. ಪ್ರಭುಪಾದ ಹೇಳಿದ್ರು ಅದು ವರ್ಕ್ ಆಗುದಿಲ್ಲ, ಹಾಗಾಗಿ ಇದನ್ನು ನೀವು ಬಿಡ್ಬೇಕಂತ ಪ್ರಭುಪಾದ ಹೇಳಿದ್ರು. ಮುಕ್ತನಾಗಿರ್ಬೇಕು. ನಿಷ್ಕಳಂಕ ಚಾರಿತ್ರ್ಯ ಇಲ್ಲದವನು ಹಾಗೂ ಮೇಲೆ ಸೂಚಿಸಿದ ಪಾಪಗಳಿಂದ ಮುಕ್ತನಲ್ಲದವನು ವ್ಯಾಸದ ಮೇಲೆ ಕುಳಿತುಕೊಳ್ಳಲು ಬಿಡಬಾರದು. ಅವನು ಇಂಥ ಎಲ್ಲ ಪಾಪಗಳಿಂದ ಮುಕ್ತನಾಗಿರಬೇಕಷ್ಟೇ ಅಲ್ಲದೆ ಅಪೌರುಷ ಧರ್ಮಗ್ರಂಥ ಅಥವಾ ವೇದಗಳ ಪರಿಣಿತರಾಗಿರಬೇಕು. ಅಂದ್ರೆ ಅವನಿಗೆ ಈ ಭಾಗವತಂ ಮತ್ತೆ ಭಗವದ್ಗೀತೆ ಬಗ್ಗೆ ಅವನಿಗೆ ತಿಳಿದಿರಬೇಕು. ಮತ್ತೆ ಪುರಾಣಗಳ ವೇದಗಳ ಭಾಗ, ಅಂತೆಯೇ ಮಹಾಭಾರತ ಅಥವಾ ರಾಮಾಯಣದಂಥ ಇತಿಹಾಸಗಳು ವೇದಗಳ ಭಾಗವೇ. ಆಚಾರ್ಯ ಅಥವಾ ಗೋಸ್ವಾಮಿ ಆದವನು ಈ ಎಲ್ಲಾ ಸಾಹಿತ್ಯಗಳನ್ನು ಚೆನ್ನಾಗಿ ಬಲ್ಲವರಾಗಿರಬೇಕು. ಇವುಗಳನ್ನು ಓದುವುದಕ್ಕಿಂತ ಶ್ರವಣ ಮಾಡುವುದು ಮತ್ತು ವಿವರಿಸುವುದು ಹೆಚ್ಚು ಮಹತ್ವಪೂರ್ಣವಾದದ್ದು. ಅಂದ್ರೆ ಓದುವುದಕ್ಕಿಂತ ನಾವು ಕೇಳುವಂಥದ್ದು ತುಂಬಾ ಮಹತ್ವ. ಅಪೌರುಷ ಧರ್ಮಗ್ರಂಥಗಳ ಜ್ಞಾನವನ್ನು ಶ್ರವಣದ ಮೂಲಕ ಹಾಗೂ ವಿವರಣೆಯ ಮೂಲಕ ಜೀರ್ಣಿಸಿಕೊಳ್ಳಬಹುದು. ಹೇಗೆ ನೋಡಿ, ಈ ಶ್ರವಣೆ, ಶ್ರವಣ ಅಂದ್ರೆ ಕೇಳುವಂಥದ್ದು, ಕೇಳುವಿಕೆಗೆ ಶ್ರವಣ, ವಿವರಣೆ ವ್ಯಾಖ್ಯಾನಕ್ಕೆ ಕೀರ್ತನೆ. ಈಗ ನಾವು ಇದು ವಿವರಣೆ ಮಾಡ್ತಾ ಇದ್ದೀವಿ, ಇದು ಕೀರ್ತನೆ. ಹಾಗಾಗಿ ಕೇಳುವುದು ಮತ್ತೆ ವಿವರಣೆ ಮಾಡುವುದು ಎರಡು ಕೂಡ ಇಂಪಾರ್ಟೆಂಟ್. ಪ್ರಭುಪಾದ ಹೇಳ್ತಾರೆ ಈಗ ನವವೇದ ಭಕ್ತಿಯಲ್ಲಿ, ಶ್ರವಣ ಕೀರ್ತನ ಸ್ಮರಣ ವಂದನ ಪಾದ ಸೇವನ ದಾಸ್ಯರೇ ಪೂಜಾನ ಸಖಿ ಜನ ಆತ್ಮಾನಿವೇದನ ಗೋವಿಂದ ದಾಸಾಭಿಲಾಷರೇ. ಅಂದ್ರೆ ಶ್ರವಣ ಕೀರ್ತನ ಆದ್ರೆ ಉಳ್ದದೆಲ್ಲ ಬರ್ತದಂತೆ. ಈಗ ನೀವು ಒಳ್ಳೆ ಶ್ರವಣ ಮಾಡಿ ಒಳ್ಳೆ ಕೀರ್ತನ ಮಾಡಿದ್ರೆ ಸ್ಮರಣ ಬರ್ತದೆ, ಪಾದ ಸೇವನ ಬರ್ತದೆ, ಅರ್ಚನ ಬರ್ತದೆ, ವಂದನ ಬರ್ತದೆ, ದಾಸ್ಯ ಬರ್ತದೆ, ಸಾಖ್ಯ ಬರ್ತದೆ, ಆತ್ಮ ಇದೆಲ್ಲ ಬರ್ತದೆ. ಹಾಗಾಗಿ ಪ್ರಭುಪಾದ ಹೇಳ್ತಾರೆ, ಶ್ರವಣ ಮತ್ತೆ ಕೀರ್ತನೆಗೆ ನಾವು ಇಂಪಾರ್ಟೆನ್ಸ್ ಕೊಡ್ತಾರೆ ಕೊಟ್ರೆ ಉಳ್ದದೆಲ್ಲ ಆಟೋಮೆಟಿಕ್ ಬರ್ತದೆ ಅಂತ ಪ್ರಭುಪಾದ ಹೇಳ್ತಾರೆ. ಪ್ರಗತಿಶೀಲ ನೋಡಿ, ಶ್ರವಣ ಮತ್ತು ಕೀರ್ತನೆಗಳು ಪ್ರಗತಿಶೀಲ ಆಧ್ಯಾತ್ಮಿಕ ಜೀವನಕ್ಕೆ ಅತ್ಯಂತ ಮಹತ್ವದ ಎರಡು ಮಾರ್ಗಗಳು. ಯಾರು ವಿನೀತ ಭಾವದಿಂದ ಸರಿಯಾದ ಮೂಲದಿಂದ ಪಾರಮಾರ್ಥಿಕ ಜ್ಞಾನವನ್ನು ಗ್ರಹಿಸ್ತಾರೋ ಅಂಥವರಿಂದ ಮಾತ್ರ ಶ್ರೀಮದ್ ಭಾಗವತ ವಿಷಯ ನಿರೂಪಣೆ ಸಾಧ್ಯ. ಅಂದ್ರೆ ವಿನೀತ ಭಾವ, ನಾವು ನಮ್ರತೆ. ಮತ್ತೆ ಮತ್ತೆ ಪ್ರಭುಪಾದ ನೋಡಿ ಹೇಳ್ತಾರೆ ಹೇಗೆಂದ್ರೆ, ಇದಕ್ಕೆ ಚೈತನ್ಯ ಕೂಡ ಹೇಳುದು, ಆ ಶ್ಲೋಕವನ್ನು ಹೇಳಿ ನಾನು ಮತ್ತೆ ಮುಕ್ತಾಯ ಮಾಡ್ತೇನೆ.
ತೃಣಾದಪಿ ಸುನೀಚೇನ ತರೋರಪಿ ಸಹಿಷ್ಣುನ ಅಮಾನೀನ ಮಾನದೇನ ಕೀರ್ತನೀಯ ಸದಾ ಹರಿ. ಅಂದ್ರೆ ಈಗ ಹುಲ್ಲು, ನಾವು ಹುಲ್ಲನ್ನು ತೊಳಿತೇವೆ, ಹುಲ್ಲನ್ನು ತೊಳೆದ ಮೇಲೆ ವಾಪಸ್ ಅದು ಅಂದ್ರೆ ಸ್ಟ್ರೈಟ್ ಆಗ್ತದೆ. ಮತ್ತೆ ನಾವು ಮರವನ್ನು ಕಡಿತೇವೆ ನೋಡಿ, ಮರ ಯಾವಾಗಲೂ ನಮಗೆ ಉಪಕಾರ ಮಾಡುವಂಥದ್ದು, ಉಪದ್ರ ಮಾಡುವಂಥಲ್ಲ. ಅದನ್ನ ನಾವು ಫಲ ತೆಗಿತೇವೆ, ಇಲ್ಲ ನಮಗೆ ಅದು ಛಾಯೆ ಸಿಗ್ತದೆ, ಮತ್ತೆ ನಮ್ಮ ಕಟ್ಟಿಗೆ ಯೂಸ್ ಮಾಡ್ತೇವೆ, ಈ ರೀತಿ ಎಲ್ಲ ಆಗ್ತದೆ, ಉಪಕಾರ ಆಗುವಂಥದ್ದು. ಆದ್ರೂ ಕೂಡ ಮರ ವಾಪಸ್ ಚಿಗುರ್ತದಂತೆ. ಅದೇ ರೀತಿ ನಾವು ಭಕ್ತಿ ಕೂಡ ಈ ಹುಲ್ಲು ತರ ಆ ನಮ್ರತೆ ಇರಬೇಕು, ಮತ್ತೆ ಮರ ತರ ಆ ಸಹನಶೀಲ ಇರಬೇಕು. ಇದು ನಮಗೆ ಯಾವಾಗ ಉಂಟು, ನಾವು ಭಕ್ತಿಯಲ್ಲಿ ನಮಗೆ ಪ್ರೋಗ್ರೆಸ್ ಆಗ್ಲಿಕ್ಕೆ ಆಗ್ತದೆ. ತೃಣಾದಪಿ ಸುನೀಚೇನ ತರೋರಪಿ ಸಹಿಷ್ಣುನ ಅಮಾನಿನ ಮಾನದೇನ. ಯಾವಾಗಲೂ ಇನ್ನೊಬ್ಬರಿಗೆ ನಾವು ಮರ್ಯಾದೆ ಕೊಡ್ಬೇಕು, ನಾವು ಮರ್ಯಾದನ್ನು ಗ್ರಹಿಸುವುದಲ್ಲ. ನೋಡಿ ಹೇಗೆಂದ್ರೆ ಶುದ್ಧ ಭಕ್ತರು ಯಾವಾಗಲೂ ಎಂತ ಎಣಿಸುದು, ನನ್ನಲ್ಲಿ ಎಲ್ಲ ಬೇಡದಿರುವುದು, ಇನ್ನೊಬ್ಬ ಒಳ್ಳೆಯವನಂತ ಎಣಿಸುದು. ನಾವು ಹಾಗೆ ಅಲ್ಲ, ನಾವು ಹೇಗೆ ಅಂತ ಎಣಿಸುದು, ನಾನು ಒಳ್ಳೆಯವ, ಇನ್ನೊಬ್ಬ ಕೆಟ್ಟವ, ಇದು ನಮ್ಮ ಕಂಡೀಷನ್. ಅದ್ರ ಪ್ರಭುಪಾದ ಹೇಳ್ತಾರೆ, ಯಾವಾಗ ನಾವು ಇನ್ನೊಬ್ಬರಿಗೆ ರೆಸ್ಪೆಕ್ಟ್ ಕೊಡ್ಬೇಕು, ನಾವು ರೆಸ್ಪೆಕ್ಟ್ ಬಯಸಬಾರ್ದು. ಈ ಇದರಲ್ಲಿ ನಮಗೆ ಸರಿಯಾಗಿ ಜಪ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಪ್ರಭುಪಾದ್ ಹೇಳ್ತಾರೆ. ಎಸ್, ನಾವು ಇಲ್ಲಿಗೆ ಮುಕ್ತಾಯ ಮಾಡುವ. ಒಂದು ನಿಮಿಷ. ವಾಂಛಕಲ್ಪತರುಭ್ಯಶ್ಚ.